ಒರಿಜಿನಲ್ ಇದ್ದು ರೀ. ಈಗ ಬಂದಾವ ಈಗ ಫುಲ್ ಡೂಪ್ಲಿಕೇಟ್. ಎಂತ ಹಚ್ಚರು ಒಟ್ಟ ಹತ್ತವಲ್ರಿ. ನಾ ಮನ್ಯಾಗ ಸೇರ್ಬೇಕು ಅಂದ್ರ ನಮ್ ಸಾವ್ಕಾರ ಬಿಡ್ತಾರೇನ್ರಿ? ಕಟ್ಲೆ ಬಜಾರ್ ಕೊಡ್ಬೇಕಾರೆ ಒಂದ್ ಸುಟ್ಟ ಹೊಡಿಬೇಕಂತೀನ್ರಿ, ದೊಡ್ಡ ಮನೆ ಹತ್ತಲ್ರಿ. ಏ ಸೇರೋದು ಬೇಡ, ಏನು ಬೇಡ, ಗಾಳಿ ಬಾಳ ಮರ, ಗಾಳಿ ಬಾಳ, ಸೇರೋದು ಬೇಡ, ಏನು ಬೇಡ. ಪ್ರೀತಿಯ ಪರಿವಾರ
ಯಾವತ್ ಮೊದಲು
ಎಪ್ಪಿಸ್ರಿ ಮ್ಯಾಗ
ಊರಪ್ಪ ಊರಪ್ಪ ಮತ್ತೆ ನೀ ಏನ್ ಮಾಮ ಸ್ವಲ್ಪ ಯಾಕೋ ಬಿಡಿ ಬಿಡಿಸಿಲ್ಲ ಅಗದಿ ತಿಂಡಿಲ್ಲ ಬಿಡು, ತಿಂಡಿಲ್ಲ ದೋಸ್ತ. ಅವೆಲ್ಲ ಹಳೆವಾಗಿವ್, ನಮಗ ಹಳೆಯ ಬೇಡ, ಚೊಕ್ಕ ಹೊಸ ಬೇಕು.
ಹೊಸವ
ಈಗ ನಾ ಯಾವತ್ತಂತ ಕೇಳ ಹೊಸದು
ಎಪ್ಪಿಸಿಗೆ ಕರ್ಕೊಂಡು ನಿನಗ ಎಪ್ಪಿಸ್ಬಿಡು.
ಯಾವಸ್ಲೇ ಏ ಹೋರಿ ಮಾನಡಿ ಬಿಡಿಸೈತಪ್ಪ. ನನ್ನ ಊರಾಗ ಸ್ವಲ್ಪ ಹೌದು, ಇಲ್ಲಿ ಅಡ್ಡಿ ಬಿಸಿಲು ಹುಡುಕ ಅದಕ್ಕೆ ಯಾವತ್ತಂತ ದೊಡ್ಡ ಹವಾಮಾನ ಸಡ್ಡ ಮೆಟ್ಟಿಗೆ ಮೆಟ್ಟಿಗೆ ಏನು ಹಿಂಗ ನಾ ಕೆಲಸ ಮಾಡಿದ್ದೆ ಆಗಿದ್ದ.
ಫುಲ್ಲ ಮಾಡ್ಬಂದಾರ ಅವ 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 ಅಂದ.
ಮ್ಯಾಲಿನ ನೆಲ, ನಡುವಿನ ಜಾಗ, ಏನ್ ಹೌದಪ್ಪಲ್ಲ, ಎಲ್ಲಿ ನೋಡಿದ್ರಲ್ಲಿ
ಎಬ್ಬಿಸ್ಬೇಕು, ಈಗ ಎಬ್ಬಿಸೋದು ಎದಕ್ ಗೊತ್ತು?
ಮತ್ತೆ ಯಾವಾಗ ಎಬ್ಬಿಸ್ಬೇಕು?
ಎಬ್ಬಿಸ್ಬೇಕು.
ತಡಿ, ನಿಂದ ಎದ್ದಲ್ಲ, ಮತ್ತೆ ನನ್ನ ಮಾತು ಬಿಸಿಲು ನಮ್ಮ ಊರಪ್ಪ. ತಡಿ, ನಾ ಇನ್ನೊಂದು ಎಬ್ಸಕ್ಕೆ ಕೇಳ. ಎಬ್ಬಸ್ಲೆ ಮಾಮ, ನೀ ಅಂತ ಫುಲ್ ಹುರುಪದಿ ನನಗೆ ಗೊತ್ತಾಗೈತಿ. ಆ ಮುಂದೆ ಕೂತ ಮಾಮಗಳು ಆದರೆ ಏ ಮತ್ತೆ ಯಾಕ ಸೌಂಡ ಇಲ್ಲಲ್ಲ? ಯಾರು ಸತ್ಯ ಮತ್ತಲ್ಲೇ ಸಮಾಧಾನ. ಮತ್ತೆ ರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ. ಮತ್ತೆ ರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ.
ಬಟ್ ಸೆಟ್ ಹೊಡೆದಿಲ್ಲ ಅಣ್ಣ, ಎದಕ್ ಹೊಡೆದಿನಿ? ಕರ್ಕೊಂಡು ಹೋಗಾಕ.
ಏ,
ಇಷ್ಟು ದಿನ ಇಷ್ಟು ದಿನ ಇಟ್ಕೊಂಡ್ ಬಂದಿನ ಮುರಿತ್ರು ಮುರಿತ್ರು. ಹಲೋ ಹಲೋ ಹಲೋ,
ಹಾ, ಬರಬರ ಇದೆ ಹೊಯ್ಕೊಯ್ದೆ.
ಇಷ್ಟು ದಿನ ನಾವು ಕೂಡಿಟ್ಟಿದ್ದು ಮುರಿತ್ರು ಮುರಿ. ಬಹಳ ಜಾಕಿಲೆ ಇಟ್ಟಿದ್ದಾರೆ, ಏನು ಕೆಲಸ ಆಗಿದ್ದಿಲ್ರಿ ಅದ್ರಲ್ಲಿ. ಮುರಿತ್ರು ಮುರಿತ್ರಿ.
ಏ, ಯಾವ್ದು ಈ ದುಃಖದ ನನ್ನ ಮಗನೇ? ಯಾಕ ಮೈಯಾಗ ತಿಂಡೆ ಮಗನ ಬಂದ್ರೆ ಹಂಗ ಐತಲ್ಲ.
ಏನಿಗೆ ಮೈಯನ ತಿಂಡಿನೂ ಇಲ್ಲ, ಏನಿಲ್ಲ ನಿಂಗೆ.
ಏನು
ಏನ ನಿಂಗೆ ನನಗ ಬಂದು ನೇತಾಸ್ಕೊಂಡ್ ಐದು ನನಗೆ ಸೊಂಟ ಮುರಿದು ನನಗೆ ಬಾಯಿ ಬಂದಾಗ ಮಾತಾಡ್ತಾರ. ಮನ್ಯಾಗ ಹೇಳ್ ಬಂದಿಲ್ಲ ನಿಮ್ಮ ಅಪ್ಪ ಕುಡುಕ್ ನನ್ನ ಮಗ ಸತ್ಯಾಗ.
ಯಾಕಲೆ ಕುರ್ಸಾಲೆ ಹಳೆ ಕುರುಸಳೆ ಅಲ್ಲ, ತಗೊಳ್ಳ ಮಗಳ ಸತ್ಯಪ್ಪನ ಮಗಳು ಅಂತ ನನಗ.
ಏ ನಿಂಗೆ ಇನ್ನೂ ಬೈತೀನಿ, ಏನ್ ಮಾಡ್ತಿ? ನಿಮ್ಮ ಅಪ್ಪರ ಏನ್ ಮಾಡ, ನೀ ಏನ್ ಮಾಡಾಕಿ ಹೇಳ. ನನಗೆ ಬಂದ ಐದು ನನ್ನ ಸೊಂಟನೆ ಮುರಿದು ನನಗೆ ಬಾಯಿ ಮತ್ತೊಂದು ಮಾತಾಡ್ತಾಳ.
ಹ್ಮ್ ಇರುದು
ನಾ ಏನು ಬೈಸ್ಕೊಂಡ್ ಹೋಗಕ್ಕ ನಾ ಏನು ಪುಕ್ಕಟ್ ಬಿದ್ದಿರೋದ್ ಮಾಡಿದ ನನಗೆ?
ತಗೊಳಪ್ಪ. ಅಲ್ಲಿ ತಾವು ನನಗ ಡಿಕ್ಕಿ ಹೊಡೆದು ಮತ್ತ ನನಗ ತಗೊಳ್ತಾನ ಇವ. ಲೇ ಮೂಳೆ ಹಳೆ ಮೂಳೆ ಅಲ್ಲಿ ನಾ ಬಂದ್ ನಿಂಗ್ ಡಿಕ್ಕಿ ಹೊಡೆದು ನೀನ ಬಂದ್ ನಂಗ್ ಡಿಕ್ಕಿ ಹೊಡೆದು ಮತ್ತ ನನಗ ಮಾತಾಡ್ತೀಯ ಮಗನೇ? ಯಾಕ ಅಲ್ಲ ನಿನ್ನ ಮೈಯ ನೆಟ್ಟು ಲೇ ನಿನ್ನ ಕಣ್ಣಿಗೆ ಪರಿ ಬಂದ.
ಏ ನಿಂಗೆ ಪರಿನೂ ಬಂದಿಲ್ಲ, ಪರಿ ಬರ ವಯಸ್ಸರ ವಯಸ್ಸ ಹೆಂಗದ ನೋಡ ಹುಡುಗ.
ಹ್ಮ್ ಮತ್ತ
ಇಂಥ ವಯಸ್ಸಿನಾಗ ಪರಿನೂ ಬಂದಿಲ್ಲ, ಮೈಯನ್ ಎಡ್ನೂ ಇಲ್ಲ ನಿಂಗೆ. ನೀ ಯಾಕೆ ನೀನ ಬಂದು ನನಗೆ ನೆಟಸ್ಕೊಂಡ್ ಇಲ್ಲಿ ಕೇಳ ನೋಡೋಣ.
ಹ್ಮ್
ನಮ್ ಕಾಕ ಕೂತಾನ, ನಮ್ ಕಾಕ ಹೋದ್ರಿ ಕೇಳು. ಯಾ ಅಲ್ಲ ಮಾಮ ಕೂತಾನ, ನಮ್ ಕಾರ್ನಾಲ್ ಮಾಮ, ಕಾರ್ನಾಲ್ ಮಾಮ ಕೇಳು. ಯಾಕ ನಿಂದು ನನಗ ಎಲ್ಲ ಕಾಣಕತ್ತಿತ್ತ ನಿಂಗೆ?
ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ ಯಾವ ಲೇ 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 ತಿರ್ಗೋಕತ್ತಿ ಅಮ್ಮ. ಆಮೇಲೆ ನನ್ನ ನಿನಗೆ ಯಾಕೆ ಕಾಣತ್ಲ?
ಏ ನಿಂಗೆ ನೀ ಏನಾರು ತಿಳ್ಕೊತ? ನಿಂದು ನಿಂದು ಆಗಲ್ಲ, ನಿಂದೆ ನಿನ್ನ ತಲೆ ಮ್ಯಾಗ ಗೊತ್ತಿರೋ ಬೂಟ್ಯ ಬೂಟಿ
ಮುಟ್ಟಂದನು ನಾ ಎಲ್ಲ ಬೇರೆ ತಿಳ್ಕೊಂಡಿದ್ನ್ಯಾಗ. ಅಲ್ಲಿ ನನ್ನ ತಲೆ ಮೇಲೆ ಪುಟ್ಟಿ ಕಂಡಿ ತಿನ್ ಹೇಳಕತ್ತಿ.
ಹೌದಾ?
ಮತ್ತೆ ಯಾಕೊಂದು ಡಿಕ್ಕಿ ಹೊಡೆದಪ್ಪ?
ಏ ನಿಂಗೆ ನಾ ಬಂದು ನಿನ್ನ ಡಿಕ್ಕಿ ಹೊಡೆದಿನ, ನೀ ಬಂದು ನನ್ನ ಡಿಕ್ಕಿ ಹೊಡೆದೆ.
ಹ್ಮ್ ಏ ಇಲ್ಲ
ಕೇಳ ನೋಡೋಣ, ಇಷ್ಟು ಮಂದಿ ಎಲ್ಲ ಅದಕ್ಕೆ ಬಂದಾರ, ಯಾರು ಯಾರಿಗೆ ಹೊಡ್ಯಾಕ ಬಂದಾರ ಅಂತ ನೋಡಕ ಬಂದಾರ.
ಇಲ್ಲ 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 ದೋಸ್ತ, ನಾನು ನೀ ಬಂದು ಡಿಕ್ಕಿ ಹೊಡೆದಿಲ್ಲ, ನಿಮ್ಮ ತವತ್ತ ಬಂದು ಡಿಕ್ಕಿ ಹೊಡೆದ.
ಹಾ ನೋಡ್ರಪ್ಪ ನೋಡ್ರಪ್ಪ, ಎಂತ ಕೆಟ್ಟ ಕಾಲ ಬಂತ್ರಿ. ನಮ್ಮ ತಾತ ಬಂದ್ ಹೊಡೆದ್ರ ನಾ ಏನು ಮಾಡ್ಲಿ? ಹೋಗಿ ಅವನಿಗೆ ಕೇಳ ಅವನಿಗೆ ನಮ್ ಯಾಕೆ ಬಂದ್ ಹೊಡೆದಿ ಅಂತ
ಅಲ್ಲಿ ಕುರ್ಸಲ್ ಹಳೆ ಕುರ್ಸಲ್ಲ ಅವ ಸತ್ತು ಸುಡುಗಾಡ ಸೇರನ್ನ ಅವ ಬಂದು ನನಗಿಂದ ಡಿಕ್ಕಿ ಹೊಡಿಬೇಕು, ನನಗ ನೀನ ಡಿಕ್ಕಿ ಹೊಡೆದಿಲ್ಲ.
ಹೇಳ. ಹ್ಮ್ ಹ್ಮ್ ಏ ಎಂತ ಕೆಟ್ಟ ಕಾಲ ಬಂತ್ರಿಯಪ್ಪ. ನೈಗಿದ್ರ ನಿಮ್ ತಾತ ಹೊಡೆದಾನ ಅಂತಂದ್ರು, ಈಗಿದ್ರ ನಾ ಹೊಡ್ದೀನಿ ಅಂತಾರ. ಇನ್ನೊಂದ್ ಸ್ವಲ್ಪ ಇಟ್ಟೇ ಬಿಟ್ರ ನಮ್ ಕಾಕ ಬಂದ್ ಹೊಡ್ದಾನ, ನಮ್ಮ ಮಾಮ ಬಂದ್ ಹೊಡ್ದಾನ, ಎಲ್ಲರ ಹೆಸರು ಹೇಳ್ತಾರ. ಈಕಿಗೆ ಬರೇ ಹೊಡಿಸುವಳ ಅಭ್ಯಾಸನ ಇದ್ದಂಗ ಕಾಣಕತ್ತೈತಿ.
ಯಾಕೋ ದೋಸ್ತ ಹಂಗ ಯಾಕೆ ಸುಮ್ಮನೆ ದೇವ್ ಮಾಡಿದಾರ ಹಂಗೆ?
ಹೇಳ ಹುಡುಗಿ.
ಅಲ್ಲ, ನೀ ಏನ್ ವಿಚಾರ ಮಾಡಕತ್ತೀನಿ?
ಏನಿಲ್ಲ ನಿಂಗೆ ಬಂದು ನಾ ನಿನ್ನ ಡಿಕ್ಕಿ ಹೊಡೆದಿಲ್ಲ, ನೀ ನನಗೆ ಹೊಡೆದು ಅಂತ ವಿಚಾರ ಮಾಡ್ಕೊತ ನಿಂತೀನಿ ನಿಂಗೆ.
ಹ ದೋಸ್ತ, ಅದು ಎಲ್ಲ ಮುಳುಗ್ಬೇಕು. ಅದು ಹೊಡ್ಕೊಂಡು ಬರಕ ಕನಿಷ್ಠ ಇಬ್ರು ಬೇಕ, ಇಬ್ರ ಅಲ್ಲ.
ಹ್ಮ್ ಹ್ಮ್
ಅದೆಲ್ಲ ಇರ್ಲಿ, ಹೊಳ್ಳ ಮಳ್ಳ ಬರ್ತಿ ಏನಂತಿ?
ಹ್ಮ್
ನೀ ಡಿಕ್ಕಿ ಹೊಡ್ಸ್ಕೊಂಡೆ, ಹ್ಮ್ ನೀ ಡಿಕ್ಕಿ ಹೊಡ್ಸ್ಕೊಂಡೆ ಅಂತೀರ ಯಾಕೋ ಹೆಂಗ
ಇಲ್ಲ ಇಲ್ಲ ನಿಂಗೆ ಕಾಲೆ ಮಲ್ಲಮ್ಮ ಕಾಲೆ ಆಗೈತ್ರಿ.
ಐತಿ. ಇನ್ನೊಂದರ ಯಾರವ್ರು? ಯಾವ್ದು
ಕಾಲೆ ಬರೇ ಗುಳಿಗೆ ರೀ, ಗುಳಿಗೆ ಬೇಕೇನ್ರಿ? ಗುಳಿಗೆ ಹಳದಿ ಗುಳಿಗೆ ನಿಂತೇ ಬಿಡ್ತದ.
ಯಾವ್ದು ನಿಂದ? ಯಾರಿಗೆ? ನನಗೆ ಬೇಡ.
ಇಲ್ಲ, ಇದು ನಿಂತು ಬಿಡ್ತದ.
ದಯವಿಟ್ಟು ಈ ಮತ್ತೆ ಹಾಕಡಪ್ಪ ನೀನು ಕಲಸ ಹಾಕಣ ಅಲ್ಲೇ ಅವ. ಅಲ್ಲ, ನಿನ್ನ ಮೈಯಾಗ ಹೆಂಗೈತಿ ಅಂತಿನ?
ಏ ನಿಂಗೆ ನನಗೆಲ್ಲ ಬರಬರ ಐತಿ.
ಹಾ,
ನಿನ್ನ ಮೈಯಾಗ ನಿನ್ನ ಮೈಯಾಗ ಹೆಂಗ ನಡ್ದೈತ?
ನನ್ ಮೈಯಾಗ ಹೆರಿಕೆ ಅಲ್ಲ, ಅದನ್ನ ತಗೊಂಡು ನೀ ಎಲ್ಲ ಏನು ಮಾಡ್ತೀಯ?
ಏ ನಿಂಗೆ ನೀ ನನ್ನ ಆರಾಮ್ ಬಗ್ಗೆ ಕೇಳಿ ಪರವಾಗಿಲ್ಲ, ನಾ ನಿನ್ನ ಆರಾಮ್ ಬಗ್ಗೆ ಕೇಳಿದ್ರ ನಾ ನಿನ್ನ ಆರಾಮ್ ಬಗ್ಗೆ ಕೇಳಿದ್ರ ಒಂದೇ ಸವನ ಗಂಟೆಲ್ಲ ಹ್ಯಾಂಗ ಗೊತ್ತಾಗ್ತ?
ಕೇಳಿದ್ರ ಒಂದೇ ಸವನ ಅಲ್ಲ, ಇದನ್ನ ಕೇಳ್ಕ ನೀ ಯಾರೇ? ಅಲ್ಲ, ನೀ ಯಾರು ಅಂತಿಲ್ಲ.
ನಾ ಯಾರ?
ಹಾ, ನೀ ಯಾರು? ಏ, ನೀ ಯಾರು ಬಿಡ್ರಿ ಮೊದಲೇ?
ಏ ಯಾರ?
ಹಾ, ನೀ ಯಾರು ಹೇಳ?
ಏ ನಿಂಗೆ ನಿನ್ನ ಖರೀದಿ ಮಾಡು ನಿನ್ನ ಸ್ವಾದ್ರ ಮಾವ ನಿಂಗೆ.
ಹಾ, ಏ ಅವನ ಪಿಂಡ್ರಿ ಏಳು ಪಿಂಡ್ರಿ ಅಲ್ಲಿ ಮತ್ತೆ ನೀ ಏನ ಖರೀದಿ ಮಾಡ್ತೀನಿ?
ಹಾ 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 ಏ ಹೇ ನಿಂಗೆ ನೀ ಹಿಂಗೆ ತಿಳ್ಕೊಂಡ್ಬಿಡ್ತಿ ನೋಡು, ಗಸಕ್ಕಿನ ಏನ್ರ ಅಂದ್ರೆ ಅಲ್ಲಿಗೆ ಹೋಗಿ ಹಚ್ಕೊಂಡ್ಬಿಡ್ತೀಯಲ್ಲ. ಏ ಏ ನಿಂಗೆ ನಾ ಅಂದಿದ್ದು ನಿಂದು ನಿಂದು ತಲೆ ಮ್ಯಾಗ ಗೊತ್ತಿರೋ ಬುಟ್ಟಿ, ಆ ಬುಟ್ಟಿ ದಾರ ದಾರ ಕಾಕ ಕೂತಾನ ಅವ.
ಏನು ನಂದು ನಂದು ತಡ್ಕೋ ತಡ್ಕೋ. ಇವ ಯಾಕೆ ಅಂತ ಯಾರಪ್ಪ ಅಂದ ನಾವು ಯಾಕೆ ಬರ್ಬೇಕು? ಯಾಕ ನೀನು ಇದನ್ನ ಮಾಡಕ್ ಬಂದೆ ನೀಲಿಗೆ ಯಾಕೆ ಯಾಕೆ ಅಂತ ಕುರ್ಸಾಲೆ. ಅಲ್ಲ ದೋಸ್ತ, ಇದೆಲ್ಲ ಮೆತ್ತ ನಿನ್ನ ಕೈಯಾಗ ಸಣ್ಣಗ ಹಗ್ಗ ಬಂದಿತ್ರಿ ಇದು. ತಡಿ ತಡಿ, ಒಂದು ಕೈ ಮಜ ನೋಡೇ ಬರ್ತೀನಿ. ಸಂಗು
ಏ ನಿಂಗು
ಸಂಗು
ನಿಂಗು ನಿಂಗು ನಿಂಗು
ಬಾಳ ಎಬಸ್ಬೇಡ ಹುರುಪು
ಉರುಪ ಹೇಳಕತ್ತೈತಿ.
ಸಮಾಧಾನ
ಕಂಟ್ರೋಲ್ ಕಂಟ್ರೋಲ್.
ಅಲ್ಲ, ನೀನ ಪುಟ್ಟಿ ಖರೀದಿ ಮಾಡ್ತೀನಿ
ಹ್ಞೂ ನಿಂಗಿ, ನನ್ನ ಬಿಟ್ಟು ನನ್ನ ಬಿಟ್ಟು ನಮ್ಮೂರಾಗ ನಿನ್ನ ಬುಟ್ಟಿ ಖರೀದಿ ಮಾಡ ಯಾರಿಗೈತೆ ಧೈರ್ಯ?
ಸಾಕೈತಿ ಯಾಕಲ್ಲ? ಲೇ ಜೋಕ್ಮಾರ್, ಹಳ್ಳೆ ಜೋಕ್ಮಾರ್, ನನ್ನ ಪುಟ್ಟಾಗಿ ಅಂದ್ರ ಬದನಿಕಾಯಿ ಮೊದಲಕ ಅವನ ಖರೀದಿ ಮಾಡು, ನೀನು ಸಾಕಷ್ಟೇ.
ಹಾ ಹಾ ಬರಬ್ಬರಿ ಆಯ್ತು. ರೋಗಿ ಬಯಸಿದ್ದು ಹಾಲು ಅನ್ನಾನೆ, ವೈದ್ಯ ಹೇಳಿದ್ದು ಹಾಲು ಅನ್ನಾನೆ, ಬರಬ್ಬರಿ ಆಯ್ತು.
ಏನಂದಿ?
ನಾನು ಬದನಿಕಾಯಿ ತರಕಂದ ಬಜಾರ್ಕ್ ಬಂದಿದ್ದೆ. ಈಗನೇ ಬದನಿಕಾಯಿ ತಂದಲ್ಲಂದ್ರ ಈ ಬುಟ್ಟಿ ನಾನ ನಾನ ಖರೀದಿ ಮಾಡಿಬಿಡ್ತೀನಿ.
ಲೇ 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 ಲೇ, ನಿನ್ನ ಬಾಯಿಗೆ ಮುರಿಲಿ ಅಲ್ಲ, ನೀನು ನನಗ ರೋಗ ಹತ್ತೈತಿ ಅಂತೀಯ? ನನಗ ಹತ್ತಿಲ್ಲ ರೋಗ, ನಿನಗ ಹತ್ತೈತಿ, ನಿಮ್ಮ ಅಪ್ಪ ಹತ್ತೈತಿ, ನಿಮ್ಮ ತಾತ ಹತ್ತೈತಿ ರೋಗ, ನಿಮ್ಮ ತಾತ ಹತ್ತೈತಿ.
ಏ ಹೇ ನಿಂಗೆ ನನಗೂ ರೋಗಲ್ಲ, ನಿನಗೂ ರೋಗಲ್ಲ.
ಮತ್ತ
ನೀ ಬದನಿಕಾಯಿ ತಂದಿ ಅಂದಲ್ಲ, ಅದಕ್ಕ ನಾ ಬದನಿಕಾಯಿ ತರಕಂದೆ ಬಜಾರ್ ಕೊಂಟಿದ್ದೆ.
ಹಾ ಹೊಂಟಿದ್ದೆ.
ಅದರ ಸಲುವಾಗಿ ಅಂದ ನಿಂಗೆ ನೀ ಏನಾರ ತಿಳ್ಕೊತಿಲ್ಲ?
ಹಾ ಓ ಮೈ ಗಾಡ್, ನಾ ಏನ್ ತಿಳ್ಕೊಂಡೆ ಗೊತ್ತು?
ಇವನು ನಿಂಗೆ ಹಾ
ನೀ ಎಲ್ಲ ನಂಗೆ ರೋಗ ಹತ್ತೈತಿ ಅಂತ ಅಂದ್ಯ ನಾ ತಿಳ್ಕೊಂಡಿದ್ದೆ.
ಏ ಹಾ
ಅಲ್ಲ ಹೋಗ್ಬಿಡ. ಮತ್ತೆ ಬದನೆಕಾಯಿ ಬೇಕು, ಹ್ಮ್ ಎಷ್ಟು ಬೇಕು?
ಹಾ ಏ ಹೇ ನಿಂಗೆ ಮೊದಲ, ಏ ನಿಂಗೆ ಮೊದಲ ನಿನ್ನ ರೇಟ್ ಹೇಳು.
ಏನ್ ಹೇಳು ಮೊದಲ ಮಗನ ಅಲ್ಲ, ಯಾಕ ಬಾಯಿ ಉದ್ದು ಬಿಡಕತ್ತಿಲ್ಲ ಯಾಕ?
ಏ ಹೇ ನಿಂಗೆ, ಏ ನಿಂಗೆ ಸ್ವಲ್ಪ ನಾ ಮಾತಾಡ್ತಾ ದಮ್ಮರ ದಮ್ಮ.
ಏನ ಧಾಮರ ಧಾಮ?
ನಿನ್ನ ಮೊದಲ ನಿನ್ನ ಬದನಿಕಾಯಿ ರೇಟ್ ಹೇಳು ಅಂದೆ.
ಅದನ್ನ ಚಂದ ಹೇಳು, ನೀವು ಬದ್ನಿಕಾಯಿ ರೇಟ್ ಎಷ್ಟಾಗುತ್ತಾ ಅಂತೇಳಿ. ಅದನ್ನ ಬಿಟ್ಟು ಎಷ್ಟ್ ನಿಂದು? ಅಲ್ಲ, ಇವಾಗ ಹಿಂಗ್ ಹೇಳಕತ್ತಾನೆ, ಹಿಂಗಂದ್ರ ನಾ ಏನ್ ಅರ್ಥ ಮಾಡ್ಕೋಬೇಕು?
ಸ್ವಲ್ಪ ಸಮಾಧಾನದಿಂದ ಕೇಳಿದ್ರ ನಿನಗೆಲ್ಲ ತಿಳಿತೈತಿ. ಬಿಟ್ಟು ಅವಸರ ಅವಸರ ಬಾಯಲ್ಲಿ ಕಸ್ಕೊಂಡಂಗ ಮಾಡ್ತಾರ ನಿಂಗೆ. ಸ್ವಲ್ಪ ಸಮಾಧಾನದಿಂದ ಕೇಳು.
ನಾ ಸಮಾಧಾನ ಅದೀನಿ.
ಬಾಯಿ ಸ್ವಲ್ಪ ಸ್ಪೀಡ್ ಇಲ್ಲ, ಸ್ವಲ್ಪ ನಿತ್ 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 ಹೋಗ್ತದ ನಿನ್ನಂದ.
ಹ್ಮ್ ಯಾರ್ದ? ನಿಂದ? ನಿಂದ ನಿಂದನ ಬಾಯಿ ಆಟ ಸ್ಪೀಡ್ ಇಲ್ಲ, ಏನು ಉಳ್ಕಿದ ಸ್ಪೀಡ್ ಇಲ್ಲ, ಯಾರಿಗ್ ಗೊತ್ತು?
ಹ್ಮ್ ಯಾರಿಗೆ ಗೊತ್ತ ಆ ಸ್ಪೀಡ್ ಇರ್ಲಿಕ್ಕಂದ್ರ ಮೂರ್ ಮೂರ್ ಹಂಗ್ ತೆಗಿತಿದ್ದೆ ನಿಂಗಿನ ಮೂರ್ ಮೂರು.
ಅಯ್ಯೋ ಅಯ್ಯೋ, ಇದು ಫೈವ್ ಜಿ ಅಲ್ಲಪ್ಪ, ಇದು
ಏ ನಿಂಗೆ ನೀ ಏನ್ ಹೇಳ್ತೀವಿ ಗೊತ್ತಲ್ಲ?
ತ್ರೀ ಜಿ, ಇದು ತ್ರೀ ಜಿ.
ನೀ ಏನ್ ಹೇಳ್ತೀವಿ ಗೊತ್ತಲ್ಲ? ಮೂರ್ ಮೂರ್ ಹೊಲ ಖರೀದಿ ಮಾಡಿದ ನಿಂಗೆ ಮೂರ್ ಮೂರ್ ಹೊಲ.
ಹಿಂಗಂದ್ರೆ ಅಥವಾ ತಗೋ, ಇದು ಒಂದು ಕೆಜಿ, ಇದ್ರ ರೇಟ್ ಐದು ರೂಪಾಯಿ ಆಗುತ್ತೆ ನೋಡಿ.
ಏ ಹೇ ನೀ
ಒಂದು ಕೆಜಿಗೆ ಐದು ರೂಪಾಯಿ.
ಏ ಹೇ ನಿಂಗೆ ಮೊದಲ ರೇಟ ಸ್ವಲ್ಪ ಕಡಿಮೆ ಮಾಡು.
ಹ್ಮ್
ಕಡಿಮೆ ಆದ್ರ ಬರ್ತೀನಿ, ನಿಂದು ಖರೀದಿ ಮಾಡ್ತೀನಿ ಬದನಿಕಾಯಿ.
ಯಾಕ ನೀ? ಹ್ಮ್ ನನಗಾಯ್ತು ಮಗನ ಬಗನಿ ಊಟ. ಅಲ್ಲ, ಮತ್ ನೀನು ಹೆಂಗ್ರ ತಗೋತಿ ದೋಸ್ತ?
ಏ ಹೇ ನಿಂಗೆ ಮೂರು ರೂಪಾಯಿ ಕೆಜಿ ಹಂಗ ಆದ್ರ ಒಂದು ಕೆಜಿ ಹಾಕಲ್ಲ, ಇಲ್ಲಂದ್ರ ಬಿಡು ನಿಂಗೆ ಬಿಡು.
ಹ್ಮ್ ಒಂದ್ ಕೆಜಿ ಮೂರು ರೂಪಾಯ ಬಾಡಪ್ಪ, ಬಾಳ ಸಸ್ತ ಆಗುತ್ತ. ಬೇಕಾದ್ರೆ ನಾಲ್ಕು ರೂಪಾಯಿ ಒಂದ್ ಕೆಜಿ ಕೊಡ್ತೀನಿ ನೋಡು.
ಹಾಗಾದ್ರ ಕುಡು ನಿಂಗೆ ಕುಡು, ಕೈ ಚೀಲಾಗ ಹಾಕಿ ಬಿಡು.
ಹ್ಮ್ ಯಾಕಂದ್ರ ಇದು ಫಸ್ಟ್ನೇ ಗಿರಕ್ಕಿ, ಫಸ್ಟ್ನೇ ಬುಂಗಿ ಬಿಡಬಾರ್ದು. ಬಾ, ನಾಲ್ಕು ರೂಪಾಯಿ ಕೆಜಿ ಕೊಡ್ತೀನಿ, ತಗೊಂಡು ಹೋಗ್ಬೇಡ. ಹಾಕ್ತಿ
ನೋಡ್ರಪ್ಪ, ಫಸ್ಟ್ನೇ ಗಿರಾಕಿ ಫಸ್ಟ್ನೇ ಗಿರಾಕಿ ಅಂತ ಮೊದಲ ಯಾರಿಗಾರ ಕೊಟ್ಟಾಳು, ಇಲ್ಲಿ ಬಿಟ್ಟಾಳು, ಇಲ್ಲಿ ನನಗೆ ತಂದು ಕೂಡ ಕತ್ತಾಳು, ದೇವ್ರಿಗೆ ಗೊತ್ತ. ಹಾ ಹಾ ನಿಂಗೆ ಒಂದ್
ದೋಸ್ತ, ತಡಿ ತಡಿ, ಫ್ರೆಶ್ ಮಾಲ್ ಐತಿ ದೋಸ್ತ, ಇದು ಫ್ರೆಶ್ ಫ್ರೆಶ್ ಮಾಲ್ ಐತಿ.
ಪ್ರೆಸ್ ಫ್ರಿಜ್ನಾಗ ಇಟ್ಟಿದ್ದಂದಿ.
ಇಲ್ಲ, ನಿಮ್ಮ ಬುದ್ಧಿ ಇಟ್ಟಿದ್ನೆ,
ಹ್ಮ್ ಅವ್ವ ಚೂಟಳು.
ಇದಕ್ಕಿನ್ನು ಯಾರು ಕೈ ಹಾಕಿಲ್ಲ.
ಹ್ಮ್
ಫಸ್ಟ್ ನಿನ್ನ ಕೊಡಕತ್ತೀನಿ.
ಹ್ಮ್ ಹಾಗಾದ್ರೆ ಹಾಕ ನಿಂಗೆ.
ಅಲ್ಲ ಮಮ್ಮ, ಮತ್ತೆ ನಿನಗೆ ಬ್ಯಾರೆ ಏನಾರ ಬೇಕನು?
ಮತ್ತ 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 ಏನೇನೈತಿ ಸ್ವಲ್ಪ ತೋರಿಸಲ.
ಮಮ್ಮ ಮಮ್ಮ ಮಮ್ಮ, ಬಾ ಕುಂದ್ರ ಬಾ ಬಾ.
ಇಲ್ಲ ತೋರಿಸಲ, ನಾ ಏನಾರ ತೋರಿಸತ್ತ ಮತ್ತೆ ನೋಡೋಣ.
ಇಲ್ಲ ಇಲ್ಲಿ ಇಲ್ಲಿ ಕುಂತ ನೋಡ್ಬಾ, ಬರಬರ ಕಾಣತ್ ನಿನಗ. ಇಲ್ಲ ಜಾರಿಸ್ತೀರೇನ್ರಿ?
ಬಾರಿಸ್ ಬಾರಿಸ್ ಸಾಕಾಗೈತ್ರಿ.
ಏ ಏನು ಬಾರಿಸ್ ಬಾರಿಸಿ
ಇವತ್ತು ಮುಂಜಾನೆ ಡೊಳ್ಳ ಡೊಳ್ಳ ಬಾರಿಸ್ ಬಾರಿಸ್ ಕೈ ಬ್ಯಾನಾಗ್ಯಾವ.
ಹೆಂಗಂದೆ? ನಾ ಏನು ಬಾರಿಸೋಣ ಅಂತ ನಾ ತಿಳ್ಕೊಂಡಿದ್ನ್ಯಾಳ. ನಿನಗೆ ಏನ್ ಬೇಕು ದೋಸ್ತ? ನನ್ನ ಹತ್ರ ಎಲ್ಲ ಐತ್ ನೋಡಿ.
ಎಲ್ಲ ಐತ, ಎಲ್ಲ ಐತ.
ಎಲ್ಲ ಐತಪ್ಪ, ಎಲ್ಲ ಐತಿ.
ಹಾಗಾದ್ರ ಹಾಗಾದ್ರ ಎಲ್ಲೆಲ್ಲಿ ಏನೇನೈತಿ ಸ್ವಲ್ಪ ತೆಗೆದು ತೋರಿಸು.
ಹಂಗಂದ್ರ ಹ್ಞೂ, ಏನ್ ಬೇಕು ಹೇಳ. ತಗೊಂಡ್ ನೋಡು.
ಈಕಿ ಏನಾರ ತೆಗೆದು ತೋರಿಸ್ತಾ ಮಾಡಿದ್ದೆ, ಈಕಿ ತೋರ್ಸೋದು ಅದೇ ಕೊಳತು ಉಳ್ಳಾಗಡ್ಡಿ, ಒಣ ಮೆಣಸಿನಕಾಯಿ ರೀ, ಒಣ ಮೆಣಸಿನಕಾಯಿ. ಏ ನಿಂಗೆ ಬಿಡ.
ಏನ್ ಹಂಗಂದ್ರ
ಹಾಗಾದ್ರ ಉಳ್ಳಾಗಡ್ಡಿ ಹ್ಯಾಂಗ್ ಕೆಜಿ ನಿಂಗೆ?
ನನ್ನ ಪುಟ್ಟಿಯಾಗ ಏನ್ ತರಕಾರಿ ಐತಲ್ ದೋಸ್ತ, ಎಲ್ಲ ಒಂದ ರೇಟ್ ನೋಡು.
ಹಾಗಾದ್ರ ಅದನ್ನು ಹಾಕಿ ಬಿಡೋಲ್ಲ.
ಹಾ, ಏನ
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಾ
ಹಿಂಗ ನಾ ಬ್ಯಾರೆ ಏನೋ ವಿಚಾರ ಮಾಡಿದ್ನ್ಯಾ.
ಹಂಗ ತಿಳ್ಕೊಬೇಡ.
ಅಲ್ಲ, ಮತ್ತೇನ್ ಬೇಕು ನಿನಗ ಬ್ಯಾರೆ?
ಮತ್ತ ಮತ್ತ
ಬಾ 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 ಬಾ
ಅಲ್ಲೇ ಅಲ್ಲೇ ಕಣ್ಣಿ ಕೊರಾಸ್ಕತ್ತಾವ.
ಬಾ ಬಿಡದು ಏನಂತ ಹೇಳ.
ಅವೇ ಗುಂಡು ಗುಂಡನು ಗುಂಡು ಗುಂಡನ ಒಂದೆರಡು ಕೂಡ ನಿಂಗೆ ಕೊಡು.
ಅವ್ ಆ ಗುಂಡನು ಏನೋ ಗುಂಡನು
ಏ ನಿಂಗೆ ನೀ ಬರೇ ಬ್ಯಾರೆ ತಿಳ್ಕೊತ್ಯಾ ನಿಂಗೆ.
ಚಂದ ಹೇಳ ನೀನು.
ಸ್ವಲ್ಪ ಹೇಳ್ತಾನೆ ನಿಂದಿರ್ಬೇಕು.
ಹೇಳ ಪಟ ಪಟ.
ಅವೇ ಗುಂಡನ ಕಾಣಕತ್ತಾವಲ್ಲ.